ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 9 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಚಾ ಅದು ಕುಡ್ದೇವ್ರಿ. ಚಾ ಅದು ಎಲ್ಲ ಆಗ್ಯದ. ಅಡುಗೆ ಅಂತಂದ್ರೆ ಏನು ಮಾಡಿಲ್ರಿ. ಯಾಕಂದ್ರೆ ಸಂಜೆ ಮುಂದೆ ರೊಟ್ಟಿ ಕುದಿಸಿದ್ದೇವ್ರಿ. ಅಂದ್ರೆ ಖಡಕ್ ರೊಟ್ಟಿ ಭಾಳ ಅವಲ್ರಿ, ಅದಕ್ಕೆ ರೊಟ್ಟಿ ಕುದಿಸಿದ್ದೆವು. ಅದ ಏನೋ ಒಂದು ಸ್ವಲ್ಪ ಅದ. ಯಜಮಾನ್ರು ಭೀ ಊರಿಗೆ ಹೋಗ್ಲಕತ್ತಾರ ರೀ. ಹಾಗಾಗಿ ಅಡ್ಗಿನ ಏನು ಮಾಡಿಲ್ಲ. ಚುಕ್ಕೋಸ್ಲಾಕ ಅಂಥೇಳಿ ಒಂದು ಸ್ವಲ್ಪ ಅನ್ನ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಸಮೃದ್ಧಿ ಅಂತ ಮಕ್ಕೊಂಡಾಡ್ರಿ ನೀರು ಹಾಕೊಂಡು ಆಕಿನು. ಇಲ್ಲಿ ನೋಡ್ರಿ ಇವ್ರಿಬ್ರು ಅಂತಂದ್ರೆ ಆಟ ಆಡ್ಲಕತ್ತಾರ. ಸಮ್ಮು ಮತ್ತು ಚೆನ್ನಮ್ಮ ಇಬ್ರು ನೋಡ್ರಿ ಅಲ್ಲಿ ಬಿಸಿಲ್ನ್ಯಾಗ ಆಟ ಆಡ್ಲಕತ್ತಾರ. ಏನೋ ಒಂದು ಸ್ವಲ್ಪ 9 ಗಂಟೆಗೆ ಅದಲ್ರಿ, ಅದಕ್ಕೆ ನಾನು ಸ್ವಲ್ಪ ಆಡಲಕ್ಕಂತ ಬಿಟ್ಟಿನಿ ರೀ. ಮತ್ತು ಜಾಸ್ತಿ ಬಿಸಿಲೈತಂದ್ರೆ ಮಕ್ಕೋಸ್ಬಿಡ್ತೀನಿ ರೀ ಅವ್ನಿಗೆ. ಸಮ್ಮುಗೆ ಬಿಸಿಲಾಗ ತಿರುಗಿ ಕೊಡ್ಸಲ್ರಿ, ಯಾಕಂದ್ರೆ ಸುಮ್ಮನೆ ಬಿಸಿಲು ಅಂದ ಭಾಳ ಅಂದ್ರೆ ಭಾಳ ಅದ ರೀ. ಹಾಗಾಗಿ ಕೋಳಿಗಳು ನೋಡ್ರಿ ನೀರು ಚಾಲು ಮಾಡೀನಿ ರೀ. ಬಟ್ಟೆ ಅಂತ ಒಗದು ಹಾಕೀನಿ ರೀ. ಹಾಂ, ಅರ್ಧ ಬಟ್ಟೆ ಒಗದು ಹಾಕಿಬಿಟ್ಟಿನಿ ಅವಾಗೆ. ಬಟ್ಟೆನೂ ಒಣಗ್ಯವೆ ನೋಡ್ರಿ. ಈಗ ಬಟ್ಟೆ ಎಲ್ಲ ಒಗದು ಹಾಕೀನಿ. ಕೋಳಿಗಳು ನೋಡ್ರಿ ಎಷ್ಟು ಚಂದ ನೀರು ಕುಡ್ಲಿತ್ತಾವ. ಇಲ್ಲೊಂದು ಸ್ವಲ್ಪ ಪೈಪ್ ಹೊಡೆದು ರೀ ನೀರು ಚಾಲು ಮಾಡೀನಿ ರೀ. ನೀರು ತುಂಬ್ಕೊಳಕತ್ತೀನಿ. ಯಾಕಂದ್ರೆ ಮತ್ತೆ ಲೈಟಿಂದ ಹೇಳಕ್ಕೆ ಬರಲ್ರಿ, ಗಾಳಿ ಧೂಳಿ ಒಂದು ಬಿಡ್ತದೆ ರೀ. ಹಾಗಾಗಿ ಯಾವಾಗ ಲೈಟ್ ಬರ್ತಾವ ಅಂತನೂ ಗೊತ್ತಾಗಲ್ಲ, ಬರ್ಲಂತನೂ ಗೊತ್ತಾಗಲ್ಲ. ಅದಕ್ಕೆ ನೀರು ತುಂಬ್ಕೊಳತ್ತೀನಿ ರೀ. ನಮ್ಮ ಚೆನ್ನಮ್ಮ ನೋಡ್ರಿ ಅಲ್ಲಿ ಸೈಕಲ್ ಆಡ್ಲಕತ್ತಾಳ ನೋಡ್ರಿ ಅಕ್ಕಿ ಅಂತ. ಇಲ್ಲೆಲ್ಲ ಕಸ ಒಂದು ಭಾಳ ಆಗೈತ್ರಿ. ಒಟ್ಟು ಕಡೆ ಕಸ ಅದೆಲ್ಲ ಸುಟ್ಬಿಟ್ರಿ ಇವತ್ತು. ಸಮು ಏನು ಮಾಡಕತ್ತೀವಿ? ಹಾಪು ಸೈಕಲ್ ಆಡೋದು. ಹ್ಞೂ ಈಗ ನೋಡ್ರಿ ಇದೊಂದು ಬ್ಯಾರಲ್ ತುಂಬ್ಕೊಂಡ್ರಿ. ಮತ್ತು ಅಲ್ಲಿ ಸಿಂಟ್ಯಾಕ್ಸಿಗೆ ಹಚ್ಚಿ ನೀರ. ಮತ್ತು ಇದು ಪೈಪ್ ಹೊಡೋದಲ್ರಿ, ಪೈಪ್ನೇ ನೀರು ಹೊಂಟಾವ, ಸುಮ್ಮನೆ ತಾವು ವೇಸ್ಟ್ ಆತಾವ ಅಂತ ಇಲ್ಲೊಂದು ಸಣ್ಣದ ಬ್ಯಾರಲ್ ಇಟ್ಟೀನಿ ರೀ. ಸುಮ್ಮ ಬಾಂಡೆ ತೊಳಿಲಕತ್ತಾವ್ರಿ ಕಡ್ಯಾಕ. ಅದಕ್ಕೆ ಅವನು ನೀರ ತುಂಬುತ್ತ ನೋಡ್ರಿ ಅದೊಂದು ಬ್ಯಾರಲ. ಈಗ ಹೂವಿನ ಗಿಡ ತೊಗೊಂಬಂದಾರಿ ಯಜಮಾನ್ರು ಫಂಟೆ. ಈಗತ ಹಚ್ಬೇಕ್ರಿ ಇದು. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ನೀರನ್ನೇ ಹಾಕ್ತೀನಿ ರೀ ಇದಕ್ಕೆ. ಈಗತ ಹಚ್ತೀನಿ ರೀ ಇದು ಗಿಡ. ಇದ್ರೊಳಗೆ ಇಟ್ಟೀನಿ ರೀ ಬ್ಯಾರಲ್ದಾಗ. ಅದಕ್ಕೆ ಈಗ ಅಂದ್ರೆ ಬ್ಯಾಸ್ಗಿ ಬೇರೆ ರೀ, ತಣ್ಣಗೆ ನೀರು ಬೇಕು. ಅದ್ಸ್ಲಕ್ ನೋಡ್ರಿ ತಣ್ಣಗೆ ನೀರು ಇರ್ಲಕ್ಕ ಹೆಂಗೆ ಮಾಡಿ ನೋಡ್ರಿ ನಾನು. ಯಾಕಂದ್ರೆ ಫ್ರೀಜ್ ಆದಿದ್ರೆ ಫ್ರೀಜ್ನಾಗ ಅದು ಇಡ್ತಾರೆ ನೀರು, ತಣ್ಣಗೆ ಇರ್ತಾವ್ರಿ. ನಮ್ಲಾಗ ಫ್ರೀಜ್ ನೀಲ ಏನಿಲ್ಲ, ಅದಕ್ಕೆ ನೀರು ಬಿಸಿಲ್ನಾಗ ತಣ್ಣಗೆ ನೀರಿದ್ರನ ಚಲೋ ಅಲ್ರಿ. ಹಾಗಾಗಿ ತಣ್ಣಗೆ ನೀರು ತಣ್ಣಗೆ ಮಾಡ್ಲಕ್ಕ ನೋಡ್ರಿ ನಾನು ಹೆಂಗೆ ಮಾಡೀನಿ. ಇಲ್ಲೇ ನೋಡ್ರಿ ಕಳ್ಸಿ ತುಂಬ್ಕೊಂಬಂದಿನಿ ರೀ. ಈಗ ತುಂಬ್ಕೊಂಬಂದ ಇದಕ್ಕೆ ನೋಡ್ರಿ ಒಂದು ಕಾಟನ್ ಬಟ್ಟೆ ಸುತ್ಬಿಟ್ಟಿನಿ ರೀ. ಈಗ ಒಂದು ಸ್ವಲ್ಪ ಒಂದು ಗಂಟೆ ಹೋಯ್ತಂದ್ರೆ ಸಾಕ್ರಿ, ಮತ್ತು ನೀರು ಒಂದು ಸ್ವಲ್ಪ ತಣ್ಣಗಾಗ್ಬಿಡ್ತಾವ್ರಿ. ನಾವು ಜಾಸ್ತಿ ಇದಕ್ಕೆ ಇದು ಅರ್ಬಿ ಒಣಗ್ಲಾರ್ದಂಗೆ ಇಟ್ಟೇವು ಅಂತಂದ್ರೆ ನೀರು ಫುಲ್ ತಣ್ಣಗಾಗ್ಬಿಡ್ತಾವೆ ನೋಡ್ರಿ. ಫ್ರಿಜ್ನಾಗ ನೀರು ಆದಂಗೆ ಆತಾವ್ರಿ. ಹಿಂಗೆ ಮಾಡ್ತೇವೆ ನೋಡ್ರಿ ನಾವು ಫ್ರಿಜ್ ಇರ್ಲಿಕ್ಕಂತಂದ್ರೆ ಹಿಂಗೆ ಮಾಡೋದ್ರಿ. ಈಗ ನೋಡ್ರಿ ಒಂದು ಕಪ್ ರವೆ ಬಳಸಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಲಕತ್ತೀನಿ ರೀ ಮಕ್ಕಳು ಸಲಕ್ ತಿನ್ಲಕ್ಕ. ಯಾಕಂದ್ರೆ ಬ್ಯಾಸ್ಗಿ ಟೈಮ, ಮಧ್ಯಾಹ್ನ ಟೈಮಿಗೆ ಬಿಸಿ ಬಿಸಿದ ಏನಾರ ತಿನ್ಲಕ್ ಬೇಡ್ತಿರ್ತಾರ, ದುಕಾನ್ಗೆ ಹೋಗ್ತೀನಿ ಅಂತಿರ್ತಾರಲ್ರಿ ಮಕ್ಕಳು. ಆ ಟೈಮ್ನಾಗ ಮನ್ಯಾಗಿರುವಂಥ ಒಂದು ಕಪ್ ರವದ್ಲಿಂತ ಒಂದು ಮಸ್ತ್ನಾಗಿರುವಂಥ ಮಾರ್ಕೆಟ್ನಾಗ ಸಿಗುವಂಥ ಬೇಕ್ರಿಗಳನ್ಯಾಗ ದುಕಾನ್ಗಳ್ದಾಗ ಸಿಗುವಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ನ ಯಾವ ರೀತಿ ಮಾಡೋದಂತೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಬರ್ರಿ ಹಂಗಿದ್ರೆ ತಡ ಮಾಡ್ಲಾರ್ದ ಅದು ಹೆಂಗೆ ಮಾಡೋದು ಅಂತೇಳಿ ನೋಡಮ್ರಿ. ಈಗ ನೋಡ್ರಿ ಒಂದು ಬುಟ್ಟಿ ತೊಗೊಂಡೇನ್ರಿ. ಬುಟ್ಟ್ಯಾಗ ಸಣ್ಣ ಅಂದ ಬಾರೀಕ್ ರವೆ ಹಾಕೊಂಡು ನೋಡ್ರಿ ನಾನು ಒಂದು ಕಪ್ ಆಗುತ್ತ.
ಏನು ಅಲ್ಲತ್ತೀರಿ?
ನಿಮಗೆ ತಿನ್ಲಾಕ್ ಮಾಡ್ತೀನಿ ರೀ,
ಏನು ಅಲ್ಲತ್ತೀರಿ?
ನಾ ಮಾಡಿದ್ಮೇಲೆ ಹೇಳ್ತೀನಿ ರೀ. ನೀವು ಆಟ ಆಡ್ ಬರ್ರಿ ಆಡ್ತಕ,
ನಾ ಆಟ ಒಂದೇನೆ.
ಇನ್ನೊಂದು ಸ್ವಲ್ಪ ಆಡ್ ಬರ್ರಿ. ಇದು ನೋಡ್ರಿ ಸಣ್ಣದ ಬಾರೀಕ್ ರವೆ ನೋಡ್ರಿ ಇದು.
ನಾ ಮಾಡಿದ್ಮೇಲೆ ಹೇಳ್ತೀನಿ ಹೋರಿ. ಒಂದು ಕಪ್ ರವಕ ಇಲ್ಲ ಒಂದು ಸ್ವಲ್ಪ ನೋಡ್ರಿ ಇದು
ಅರೆ ಏನ್ ಬಲತ್ತೀರಿ?
ಒಂದು 2 ಚಮಚ ಆಗೋಷ್ಟ ಮೈದಾ ಹಿಟ್ಟು ಹಾಕೊಂಡು ನೋಡ್ರಿ. ಇದು ಬರೀ ಜಾಸ್ತಿ ಏನಿಲ್ರಿ, ಒಂದು 2 ಚಮಚ.
ಇಲ್ಲಿ ಬರ್ರಿ. ನಮ್ಮ ಮಮ್ಮಿ ಊರು ಬಲತ್ತ ಚೊಕೊಲ್ರಿ.
ಚಕೋಲಿ ಅಲ್ಲ ನೀನು ಹುಚ್ಚ.
ಏನು?
ನಾ ಮಾಡಿದ್ಮೇಲೆ ಹೇಳ್ತೀನಿ, ಹೋಗಿ ನೀ ಹೋಗಿ ಬಾ ಹೋಗು.
ನಾನು ಬಂದಿನಿ.
ಈಗ ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡಿನ್ರಿ.
ಉಪ್ಪರಿ.
ಒಂದು ಸ್ವಲ್ಪ
ಅಚ್ಚನ್ ಪುರಿ ರೀ.
ಗರಂ ಮಸಾಲ ರೀ,
ಮಸಾಲ ರೀ.
ಮಸಾಲ ರೀ.
ಮಸಾಲ ರೀ.
ಒಂದು ಚಿಟ್ಗಿ ಅರ್ಶಿನ ಪೌಡ್ರ್ ರೀ.
ಅಚ್ಚನ್ ಪುರಿ ರೀ.
ಹ್ಞೂ ರೀ.
ನೋಡಿ, ಒಂದು ಚಿಕ್ಕಿ ಖಾರ ರೀ.
ಮತ್ತು ಒಂದು ಚಿಟ್ಗಿ ಖಾರ ಏನ್ರಿ?
ಹ್ಞೂ.
ನಮ್ಮ ಸಮ್ಮು ಹೇಳಕತ್ತ ನೋಡ್ರಿ, ಎಲ್ಲ ಮಕ್ಕಳು ತಿಂತಾರಲ್ರಿ, ಖಾರ ಸ್ವಲ್ಪ ಕಡಿಮೆ ಹಾಕೋತೀನಿ ರೀ.
ಖಾರ ಅಲ್ಲ, ಖಾರ ಅಲ್ಲ.
ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಖಾರ ಹಾಕೊಂಡೀನಿ ರೀ.
ಸಾಕು.
ಸಾಕು ಬಿಟ್ಟೀನಿ ರೀ ಸರ್ ನಾ ಭೀ.
ಇದು ಅಸಲ ಪುರಿ ರೀ.
ಸ್ವಲ್ಪ ಧನಿಯಾ ಪುಡಿ ರೀ,
ನನ್ನ ಪುರಿ.
ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ ರೀ.
ನನ್ನ ಪುರಿ.
ಧನಿಯಾ ಪುಡಿ.
ನನ್ನ ಪುರಿ ಅಲ್ಲಿ ನಾನು.
ಚಲೋ ಅಂದಿದ್ದೀಪ.
ಮಮ್ಮಿ, ನಾನು.
ಏನು ಸ್ವಲ್ಪ ಅಜ್ವೈನ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಜ್ವೈನ.
ನಾ ಹಾಕಿದ್ದೀನಿ. ಮಮ್ಮಿ, ನಾನು ಹಾಕಿದ್ದೀನಿ.
ಸಾಮು ಹಾಕ್ಬೇಡಪ್ಪ, ನಾ ಹಾಕಿನಿ, ನಾ ಹಾಕಿನಿ ಈಗೆಲ್ಲ ಸುಮ್ಕೂರು.
ನನ್ನ ಸರಿ ಹಾಕ್ಬೋದು.
ನೀವು ಆಟ ಆಡ್ಬರ್ರಿ ಹೋರಿ,
ನಾ ಆಟ ಆಡ್ ಬಂದೀನಿ.
ನಾ ನಿಮ್ಗೆ ತಿಲಾಕ್ ಮಾಡ್ತೀನಿ ಹೋಗಪ್ಪ.
ನಾ ಆಟ ಆಡ್ ಬಂದೀನಿ.
ನೀ ಆಡಿಲಿ ಅಂತ ಚೆನ್ನಾಗಿ ಹೇಳ, ಚೆನ್ನಾಗಿ ಹೇಳಲ್ಲ ನನಗೆ.
ನಾ ಆಡೀನಿ.
ಸಮ್ಮು ಆಡಲಾಗೇನಂತೆ. ಬಿಳಿ ಎಳ್ಳು ನೋಡ್ರಿ, ಒಂದು ಅರ್ಧ ಬಗ್ಸಿ ಆಗೋಷ್ಟ್ರಿ.
ಮಮ್ಮಿ, ಮಮ್ಮಿ.
ಜಾಸ್ತಿ ಹಾಕಿನ್ರಿ ನಾನು ಎಳ್ಳು. ಎಳ್ಳು ಮಾತ್ರ ನನ್ನ ಜಾಸ್ತಿ ಹಾಕಿನ್ರಿ, ಯಾಕೆಂದ್ರೆ ಎಳ್ಳಿದ್ರೆ ಚಂದ ಅನಿಸ್ತಾವ್ರಿ ಇವು ತಿಲ್ಲಕ, ಅದಕ್ಕೆ ಎಳ್ಳು ಜಾಸ್ತಿ ಹಾಕೀನ್ರಿ.
ಮಮ್ಮಿ, ನಾ
ಬರೀ ಒಂದು ಚಿಟಿಗೆ ಆಗೋಷ್ಟ ಅಡ್ಗೆ ಸೋಡಾ ಹಾಕೊಂಡಿನ್ರಿ, ಜಾಸ್ತಿ ಏನಿಲ್ಲ. ನಿಂಬಿಕಾಯಿ ಹುಳಿ ಇದ್ರೂ ಹಾಕೋಬೋದ್ರಿ, ನಿಂಬಿಕಾಯಿ ಇಲ್ಲ ಅದಕ್ಕೆ ನಾನು ನಿಂಬಿಕಾಯಿನ ಏನೂ ಹಾಕಿಲ್ರಿ.
ಇನ್ನು ಚಾನ್ ಮಾಡ್ಬಿಟ್ಟೆ ನಿನ್ನ.
ಈಗಿದ ಮಿಕ್ಸ್ ಮಾಡ್ಕೊಳಮ್ರಿ ಎಲ್ಲ ಮಸಾಲೆ, ಖಾರ, ಉಪ್ಪು, ಬಿಳಿ ಎಳ್ಳು ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳಮ್ರಿ. ಇದು
ಏನ್ ಬಲಿತ್ತಿದ
ನಾ ಮಾಡಿದ ಮ್ಯಾಲೆ ತಿಂದ ಮ್ಯಾಲೆ ಹೇಳಕತ್ರಿ ಮಗ, ಆಡ್ತಕ ಹೇಳಲ್ಲ.
ಅಕ್ಕ ಅತ್ತಕ್ಕ ಇರಲ್ಲ, ಅಕ್ಕ ಅತ್ತಕ್ಕ ಇರಲ್ಲ.
ಹ್ಞೂ ಆಡ್ತಕ ಹೇಳಲ್ಲ.
ಅಕ್ಕ ಅತ್ತಕ್ಕ ಇರಲ್ಲ.
ಹ್ಞೂ ಹ್ಞೂ
ಅಕ್ಕಂದ ಅತ್ತಕ್ಕ ಇರಲ್ಲ.
ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನಾದ್ಕೋಬೇಕ್ರಿ ಇದು ಚಂದತ್ನಿಗೆ.
ಹ್ಮ್ ಹ್ಮ್ ಹ್ಮ್.
ಈಗ ನೋಡ್ರಿ ಇದ ನಾದದ ಆಗ್ಯದ ನೋಡ್ರಿ. ಈ ರೀತಿ ನಾದ್ಕೊಂಡೇನ್ರಿ ನೋಡ್ರಿ. ಈ ರೀತಿ ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ಸಾಫ್ಟಾಗೂ ಇಲ್ರಿ. ಈ ರೀತಿ ನಾದ್ಕೋಬೇಕ್ರಿ. ಭಾಳ ಮೆತ್ತಗೆ ನಾದ್ಕೊಳಕ್ ಹೋಗ್ಬಾರ್ದ್ರಿ, ಭಾಳ ಬಿರುಸುನು ನಾದ್ಕೊಳಕ್ ಹೋಗ್ಬಾರ್ದ್ರಿ. ಮೀಡಿಯಮ್ ಸೈಜ್. ಈಗ ಚಪಾತಿಗೆಲ್ಲ ನಾದ್ತೀವಲ್ರಿ ನಾವು, ಸೇಮ್ ನೋಡ್ರಿ ಅದೇ ರೀತಿ ನಾದೀನಿ ರೀ.
ಮಮ್ಮಿ ಏನ್ ಬರ್ಲಿತ್ತೀರಿ ಹೇಳಿ. ಮಾಡ್ಕೊಂಡು ಬರ್ತೀನಿ ನಿನ್ನ, ಮಾಡ್ಕೊಂಡು ಬರ್ತೀನಿ ನಿನ್ನ, ಮಾಡ್ಕೊಂಡು ಬರ್ತೀನಿ.
ಈಗ ಇದಕ್ಕಿಲ್ಲಿ ಒಂದು ಸ್ವಲ್ಪ ನೆನಿಲಕ್ಕ ಇಲ್ಲೇ ಸೈಡಿಗೆ ಇಡ್ತೀನಿ ರೀ ಇದಕ್ಕೆ. ಈಗ ನೋಡ್ರಿ ಹಿಟ್ಟಂತೂ ನೆಂದ್ರಿ ಮಸ್ತ್ನಾಗಿ. ಬರ್ರಿ ಹಂಗಿದ್ರೆ ಬಡ ಬಡ ಅಂತೇಳಿ ಯಾವ ರೀತಿ ಮಾಡೋದು ಅಂತೇಳಿ ನೋಡಮ್ರಿ. ಈಗ ನೋಡ್ರಿ ಇಲ್ಲಿ ಹಿಟ್ರಿ ಮಸ್ತ್ನಾಗಿ ನೆಂದದ್ರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಇದನ್ನು ಮಿದ್ಕೊಲತ್ತೀನಿ ನೋಡ್ರಿ ಹಿಟ್ಟು ನಾನು. ಈಗ ನೋಡ್ರಿ ನಾಲ್ಕ ಉಳ್ಳಿ ಮಾಡ್ಕೊಂಡೇನ್ರಿ ಇವ, ಅಂದ್ರೆ ಚಪಾತಿ ಸೈಜಿಗೆ ರೀ. ಬೇಕಂದ್ರೆ ಅಂದ್ರೆ ದೊಡ್ಡದು ಕಲಿತ್ ಲಟ್ಸೋದಂದ್ರೆ ನೀವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದ್ರಿ. ನಾನಿಲ್ಲಿ ಚಪಾತಿ ಸೈಜಿಗೆ ನಾಲ್ಕು ಉಳ್ಳಿಗಳು ಮಾಡ್ಕೊಂಡೇನ್ರಿ ಹಿಟ್ಟ. ಈಗ ನೆಂದ್ಬಿಟ್ಟ ಪೂರ್ತಿ ಗಟ್ಟಿಯಾಗ್ಯದ ನೋಡ್ರಿ. ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕಿತ್ತಲ್ರಿ ಅವಾಗ ಹಿಟ್ಟು ನೆಂದ, ಯಾಕಂದ್ರೆ ರವೆ ಅಲ್ರಿ, ನೆಂದ್ಬಿಟ್ಟ ನೀರಿನ ಅಂಶ ಜೊಗ್ತದ್ರಿ ಅದು. ನೋಡ್ರಿ ಈ ರೀತಿ ನಾಲ್ಕು ಉಳ್ಳಿಗಳು ಮಾಡ್ಕೊಂಡಿನಿ. ಅದ್ರೊಳಗೆ ಒಂದು ಉಳ್ಳಿ ಇಲ್ಲಿ ತೊಗೊಂಡಿನಿ ನಾನು. ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಬಿಡಮ್ರಿ ಎಲ್ಲ ಕಡೆಗೆ ಎಣ್ಣೆ ಸವರ್ಕೊಂಡ. ಈಗ ಇದನ್ನು ಲಟ್ಸಮ್ರಿ. ಲಟ್ಟಿಸ್ಬೇಕಾದ್ರೆ ನೋಡ್ರಿ ಈ ರೀತಿ ಲಟ್ಟಿಸ್ಬೇಕ್ರಿ. ಅದು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹರಿದ್ರ ಭೀ ಏನು ಚಿಂತೆ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ರವೆ ಆಗಿದ್ದ ಸಲ್ಯಾಕ ಹಂಗಾಗ್ತದ್ರಿ. ಜಾಸ್ತಿ ದಪ್ಪನೂ ಇಡಬಾರ್ದ್ರಿ, ಜಾಸ್ತಿ ತೆಳ್ಳಗೂ ಲಟ್ಟಿಸ್ಬಾರ್ದ್ರಿ. ಮೀಡಿಯಮ್ ಸೈಜಿಗೆ ಲಟ್ಟಿಸ್ಕೊಂಡ ತೊಗೋತೀನಿ ರೀ ನಾವೀಗ. ಜಾಸ್ತಿ ದಪ್ಪ ಇದ್ರೂ ಚಂದ ಬರಲ್ರಿ ಇವು, ಜಾಸ್ತಿ ತೆಳ್ಳಗಾದ್ರೂ ಚಂದ ಬರಲ್ರಿ. ನೋಡ್ರಿ ಈ ರೀತಿ ಲಟ್ಟಿಸ್ಕೋಬೇಕ್ರಿ ಇದನ್ನು. ನೋಡ್ರಿ ಎಷ್ಟು ಚಂದಾಗ್ಯದಲ್ರಿ. ಇಷ್ಟ ಲಟ್ಟಿಸ್ಕೊಂಡ ಒಂದ ಚಾಕು ತೊಗೋಬೇಕ್ರಿ. ಈ ಚಾಕುಲಿಂತ ಈಗ ಇದನ್ನು ಕಟ್ ಮಾಡ್ಕೊತೀನಿ ರೀ. ಮೊದಲ ಸೈಡ್ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ತಗೋತೀನಿ ರೀ ಇದು ಸೈಡಿಂದ. ಈಗ ಇದಕ್ಕೆ ನೋಡ್ರಿ ಯಾವಷ್ಟು ದೊಡ್ಡ ಬೇಕಂದ್ರೆ ದೊಡ್ಡವು, ಸಣ್ಣ ಬೇಕಂದ್ರೆ ಸಣ್ಣ ಕಟ್ ಮಾಡ್ಕೋಬೋದು ರೀ. ಸ್ವಲ್ಪ ದೊಡ್ಡದೇ ಕಟ್ ಮಾಡ್ತೀನಿ ರೀ ನಾನು. ಇದು ಕರೆಕ್ಟ್ ಸೈಜ್ ಬರಲಿಲ್ಲ ರೀ ಇದು, ಅದಕ್ಕೆ ಇದನ್ನು ಸೈಡಿಗೆ ತೆಗೆದಿಡ್ತೀನಿ. ನೋಡ್ರಿ ಈ ಸೈಜಿಗೆ ಕಟ್ ಮಾಡ್ಕೋತೀನಿ.
ಈಗ ಈ ರೀತಿ ರೀ, ಅದೇನೋ ಅಂತಾರಲ್ರಿಪ್ಪ, ಟ್ರಯಾಂಗಲ್ ಶೇಪ್ ಏನೋ ಅಂತಾರಲ್ರಿ, ಆ ರೀತಿ ಆದ್ರೂ ಆಗ್ಬೋದು, ಚೌಕ್ ಆದರೂ ಆಗ್ಬೋದು ರೀ. ಚಾಕು ಒಂದು ಸ್ವಲ್ಪ ಸರಿಯಾಗಿರ್ಬೇಕ್ರಿ. ನಮ್ದು ಚಾಕು ಮಂಡಾಗಿದ್ದ ಸಲಕ ಬರಾಬರಿ ಕಟ್ ಮಾಡ್ಲಕ್ಕ ಬರಲ್ರಿ ಇದು. ಈ ಕಡೆ ಚಲೋ ಬಂದ ನೋಡ್ರಿ, ಟ್ರಯಾಂಗಲ್ ಶೇಪ ಈ ಕಡೆ ಬಂದವ್ರಿ, ಆ ಕಡೆದು ಬರ್ಲಿಲ್ರಿ ಅವು. ಸ್ವಲ್ಪ ಚಾಕು ಚಂದ ಇದ್ರೆ ಚಂದ ಬರ್ತಾವ ನೋಡ್ರಿ. ಟ್ರಯಾಂಗಲ್ ಶೇಪ್ ಅಂದ್ರೆ ಈ ರೀತಿ ಬಂದ್ರೆ ಫುಲ್ಲ ಟ್ರಯಾಂಗಲ್ ಶೇಪ್ ಬರ್ತಾವ್ರಿ. ಈ ರೀತಿ ಕಟ್ ಮಾಡ್ಕೊಂಡು ನೋಡ್ರಿ. ಈಗ ನೋಡ್ರಿ ಒಂದೊಂದಾಗಿ ಎಣ್ಣೆಗೆ ಬಿಡ್ತೀನಿ ರೀ. ಈ ರೀತಿ ಒಂದು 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 ಎಣ್ಣೆಗೆ ಹಾಕೊಳಮ್ರಿ. ಈಗ ನೋಡ್ರಿ ಇವ ಹಾಕೊಳಮ್ರಿ. ಕರಮ್ ಕುರುಮ್ ಅಂತ ಮಸ್ತ್ನೇ ಬರ್ತಾವ್ರಿ ಇವ evening snacks ಆಗಿ. ಇವ ಫುಲ್ ಖಡಕ್ಕಾಗಿ ಕ್ರಿಸ್ಪಿಯಾಗಿ ಬರೋಂಗ ಫ್ರೈ ಮಾಡ್ಕೊಂಡ ತೊಗೋಬೇಕ್ರಿ ಇವಕ್ಕೆ. ಈಗ ನೋಡ್ರಿ ಇವ ಮಸ್ತ್ನಾಗಿ ಫ್ರೈ ಆಗ್ಯಾವ ನೋಡ್ರಿ. ಈಗೆಲ್ಲ ನಾನು ಸೇಮ್ ಇದೇ ರೀತಿ ಫ್ರೈ ಮಾಡಿ ಮಾಡ್ಕೊತೀನಿ ರೀ. ನೋಡ್ರಿ ಫ್ರೈ ಮಾಡ್ಕೊಂಡು ತೊಗೊಂಡ್ರಿ. ಈಗ ಭಾಳ ಅಂದ್ರೆ ಭಾಳ ಚಂದ ರೀ,
ಮಮ್ಮಿ ಬ್ಯಾಡ ಬ್ಯಾಡ ಬರುತ್ತ.
ಚಕ್ಲಿಗಿಂತನೂ ಸೂಪರ್ ಟೇಸ್ಟಾಗಿ ಬರ್ತಾವ್ರಿ ಇವ. ಎಳ್ಳು ಹಾಕಿರ್ತಾವಲ್ರಿ, ಟೇಸ್ಟ್ ಅಂದ್ರೆ ಭಾರಿ ಕೊಡ್ತಾವ್ರಿ ಇವಾಗ.
ಅಕ್ಕ ಅಕ್ಕ ತಾ ಕುಂದರು ಕುಂದ್ರೆ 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 ತಾಗ
ಕೈ ಸುಡ್ತದ, ಕೈ ಸುಡ್ತದ ನೋಡ್ರಿ. ಎಲ್ಲಾರು ತಿನ್ಲಿಕತ್ತಾರ್ರಿ, ಸ್ನ್ಯಾಕ್ಸ್ ಮಾಡ್ಕೊಟ್ಟಿನಿ. ನಮ್ಮ ಚೆನ್ನಮ್ಮ ನೋಡ್ರಿ ತಿನ್ಲಿಕತ್ತಾಳ, ನಮ್ಮ ಸಮೃದ್ಧಿನೂ ತಿನ್ಲಿಕತ್ತಾಳ.
ಯಾಕೆ ಸಣ್ಣ ಚಲೋ ಇಲ್ಲ.
ಚೆನ್ನಮ್ಮ ಚಲೋ ಇಲ್ಲ ಮತ್ತು ಹಪ್ಪಳ ಅದು ಎಲ್ಲ ಬಿಡದ್ರಿ, ಅವನು ಫ್ರೈ ಮಾಡ್ಕೊಟ್ಟಿನಿ ರೀ ಹಂಗೆ.
ಇಲ್ಲ.
ಹಾಯ್ ಸಮೃದ್ಧಿ.
ಆಯ್ತು.
ನಮ್ಮ ಸಮೃದ್ಧಿ ಒಂದು ಗಂಗಾ ಹಿಡ್ಕೊಂಡು ಕೂತಾವಡ್ರಿ, ಒಂದೆರಡು ಪಾಪಡಿ ಅದು ಹಾಕೊಂಡು ಹಾಕಿವಿ. ಈಗ ಅಮ್ಮ, ಏ ಸಮೃದ್ಧಿ, ಹಾಯ್ ಮಾ,
ಮಮ್ಮಿ ಮಮ್ಮಿ ಇಲ್ಲಿ ಇಟ್ಟಿದ್ದೀನಿ.
ಹಾಯ್ ಬಂಗಾರಿ.
ಹಾಯ್ ಹಾಯ್ ಹಾಯ್. ಹಾಯ್. ಎಟ್ ನಗ್ತಾಳ ನೋಡ್ರಿ ಅಕ್ಕಿ. ಹೆಂಗವಮ್ಮ? ಸೂಪರ್ ಸೂಪರಾ? ಹ್ಞೂ ಹ್ಞೂ ಸೂಪರ್ ಸೂಪರ್. ಆಕಿಗಂತ್ರ ಅವು ಮೆತ್ತನ್ ಪಾಪಡಿ ಕೊಟ್ಟಿನ್ರಿ, ಯಾಕಂದ್ರೆ ಅವು ಕಡಾಕ್ತಿರ್ತಾವಲ್ರಿ, ತಿಲ್ಲಕ್ ಬರಂಗಿಲ್ಲ ಆಕಿಗೆ ಅಂತೇಳಿ ಮೆತ್ತಂದ ಮನ್ಯಾಗಂದ ಪಾಪಡಿಗಳು ಕೊಟ್ಟಿನ್ರಿ. ಹೊರಗಿನ ಮಾರ್ಕೆಟ್ಲಿಂದ ಎಲ್ಲ ತಂದು ಕೊಡಂಗಿಲ್ಲ ರೀ ಆಕಿಗೆ ಈ ರೀತಿ ಪಾಪಡಿ. ಅದು ಚೆನ್ನಮ್ಮ ಸಮ್ಮು ಅಂತ ತಿಂತಿರ್ತಾರ್ರಿ. ಆದ್ರೆ ಆಕಿಗೆ ಅಲ್ಲೆಲ್ಲ ಎಣ್ಣೆಗ ಇದು ಖರಾಬ್ ಇದ್ರ ಎಣ್ಣೆ ಕರ್ದಿರ್ತಾವ ಅಂತೇಳಿ ಅವು ತಂದು ಕೊಡಲ್ರಿ ಆಕಿಗಂತ್ರ.
ಮಮ್ಮಿ ಬಾಬಿ
ಇಲ್ಲಿ ನೋಡ್ರಿ ಈವ್ನಿಂಗ್ ಸ್ನ್ಯಾಕ್ಸ ಭಾರಿ ಅಂದ್ರೆ ಭಾರಿ ಮಸ್ತ್ನೇ ಬಂದವ್ರಿ. ಎಳ್ಳು ನೋಡ್ರಿ, ಬಿಳಿ ಎಳ್ಳು ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಚಂದ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಚಕ್ಲಿ ಅದು ಮಾಡ್ತೇವಲ್ರಿ, ಅದ್ರಕ್ಕಿಂತನೂ ಸುಲಭ ರೀ. ಮನ್ಯಾಗಿರೋಂಥ ಒಂದು ಕಪ್ ರವೆ ಇದ್ರೆ ಸಾಕ್ರಿ. ಈ ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ನ ಮಕ್ಳಿಗೆ ಮಾಡ್ಕೊಡ್ಬೋದ್ರಿ. ಇವು ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತ ಹೇಳ್ರಿ. ನೋಡ್ರಿ, ಮುರಿದ್ರ ಕೈಯಾಗ ಹಿಂಗೆ ಪುಡಿ ಆಗ್ಬಿಡತ್ತ ನೋಡ್ರಿ. ಕರಮ್ ಕುರುಮ್ ಅನ್ನೋ ಅಂತಾವ್ರಿ ನೋಡ್ರಿ. ಕೈಯಾಗ ಮುರಿದ್ರೆ ಸಾಕ್ರಿ, ಪುಡಿ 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 ಆಗ್ಬಿಡ್ತಾವ್ರಿ. ಈ ರೀತಿ ಸ್ನ್ಯಾಕ್ಸ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಭಾಳ ಚಂದ ಆತಾವ್ರಿ. ನಮ್ಮ ಸಮ್ಮು ಅಂತ್ರ ಕುಡ್ಗಿ ತಿಲ್ಲತ್ತನ್ರಿ, ಹಪ್ಪಳ ಕುಡ್ಗಿ ತಿಲ್ಲತ್ತನವ ಒಂದೊಂದು. ನಮ್ಮ ಚೆನ್ನಮ್ಮ ಅಂತ್ರ ತಲೆ ಹಿಕ್ತೀನಿ ಬಾವ ಅಂತಂದ್ರೆ ತಲೆ ಹಿಕ್ಕೊಂಡಿಲ್ಲ ನೋಡ್ರಿ. ಕಿವಲ್ಲ ಅಂತ ಇವತ್ತು ತಲೆ ಹಿಕ್ಕು ಅಂತಂದ್ರೆ ಹೊಟ್ಟೆ ಕುಂತಾಳ. ಹ್ಞೂ ಹ್ಞೂ ಹೆಂಗಾಗ್ಯಾವ? ಚಂದಾಗ್ಯಾವ ಚೆನ್ನಮ್ಮ? ಹೆಂಗ್ಯಾವ? ಸೂಪರ. ಲೈಕ್ ಮಾಡ್ರಿ ಅಂತ ನೋಡ್ರಿ, ಚಂದಾಗ್ಯಾವತ್ ನೋಡ್ರಿ.